ಅಕ್ಷರಗಳಿಗೆ ಮತ್ತು ಓದುವ ಹವ್ಯಾಸಕ್ಕೆ ತನ್ನದೇ ಆದ ಶಕ್ತಿ ಇದ್ದು, ಸಾಹಿತ್ಯದಿಂದಲೂ ಸಾಮಾಜಿಕ ಬದಲಾವಣೆ ಸಾಧ್ಯ ಅಂತ ಸಿನಿಮಾ ನಿರ್ಮಾಪಕಿ, ಸಹ ನಿರ್ದೇಶಕಿ, ನಟಿ ಹಾಗೂ ಬರಹಗಾರ್ತಿ ಈರಮಂಡ ಹರಿಣಿ ವಿಜಯ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ತಾವು ರಚಿಸಿರುವ ಮೂರನೇ ಪುಸ್ತಕ ವಾಸ್ತವ ಕಥಾಪುಂಜ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇತ್ತೀಚೆಗೆ ಅಕ್ಷರಗಳಿಗಾಗಿ ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳಿಗೆ ಮೊರೆ ಹೋಗ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರಿಂದ ಕೈಬರಹಗಳನ್ನು ಮರೆಯುವ ಪರಿಸ್ಥಿತಿ ಎದುರಾಗಿದೆ. ಈ ಬೆಳವಣಿಗೆ ಒಳ್ಳೆಯದಲ್ಲ. ಕೈಬರಹಗಳಿಗೆ ತನ್ನದೇ ಆದ ಶಕ್ತಿ ಇದೆ. ಅಕ್ಷರಗಳನ್ನು ಯಾರೂ ಮರೆಯಬಾರದು. ಬರೆಯುವ ಮತ್ತು ಓದುವ ಹವ್ಯಾಸವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕೆಂದು ಹರಿಣಿ ವಿಜಯ್ ಹೇಳಿದರು.
ಮನದ ಆಳದ ಒಂದು ಮಾತು. ಈ ಒಂದು ಪುಸ್ತಕಕ್ಕೆ ಮುನ್ನುಡಿಯಾಗಿ, ಒಂದು ಬೆಂಬಲವಾಗಿ ನಮ್ಮ ಸಲಹಾ ಸಂಪಾದಕರಾದ ಶಕ್ತಿ ದಿನಪತ್ರಿಕೆಯ BG Ananth Sen ಅವರಿದ್ದಾರೆ. ಜೊತೆಗೆ ಈ ಒಂದು ಪ್ರತಿಯೊಂದು ನನ್ನ ಮಾರ್ಗದರ್ಶನ ಆಗಿರ್ಬೋದು, ಪ್ರತಿಯೊಂದು ಇದಾಗಿ ಬೆನ್ನುಡಿಯಾಗಿ ನನಗೆ ಶ್ರೀಮತಿ ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್ ಕೊಡವ ಮತ್ತು ಕನ್ನಡ ಸಿನಿಮಾದ ನಿರ್ದೇಶಕಿ ಅವರು ಬೆನ್ನುಡಿಯಾಗಿ ಕೊಟ್ಟಿದ್ದಾರೆ. ಅವರ ಆಶೀರ್ವಾದದಿಂದ ಇದೊಂದು ಪುಸ್ತಕ ಇವತ್ತು ಬಿಡುಗಡೆಗೊಂಡಿದೆ. ಜೊತೆಗೆ ವಾಸ್ತವ ನನ್ನ ಪ್ರತಿಯೊಂದು ಮನದ ಮಾತು, ನಾನು ಏನು ಹೇಳಬೇಕು ಅಂತ ಬಯಸಿದ್ದೀನೋ, ನನ್ನ ಮನಸ್ಸಿನಲ್ಲಿ ಏನೋ ಒಂದು ಭಾವನೆ ಇದೆಯೋ, ಜೊತೆಗೆ ಸುತ್ತಮುತ್ತ ಈಗ ಸಮಾಜದಲ್ಲಿ ಏನೇನು ನಡೀತಿದೆಯೋ ಅದನ್ನು ನಾನು ಈ ಪುಸ್ತಕ ರೂಪದಲ್ಲಿ ತಂದಿದ್ದೇನೆ. ಕಥಾಕುಂಚ ಒಂದು 10 ಕತೆ ಇರುವಂತಹ ಕಥಾಕುಂಚ. ಪ್ರತಿಯೊಂದು ಕಥೆಯಲ್ಲೂ ಒಂದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರುವಂತಹ ಕಥೆ ಇದೆ. ಮಕ್ಕಳಿಗಿರುವಂತಹ ಕಥೆ ಇರ್ಬೋದು, ಜೊತೆಗೆ ಹೆಣ್ಣಿನ ಮನಸ್ಸಿನ ಒಂದು ಭಾವನೆ ಆಗಿರ್ಬೋದು, ಹೆಣ್ಣು ಯಾವ ಯಾವ ರೀತಿಯಲ್ಲಿ ಆಕೆಯ ಮನಸ್ಸಲ್ಲಿರೋ ಭಾವನೆಯನ್ನು ವ್ಯಕ್ತಪಡಿಸ್ತಾಳೆ ಅದ್ರ ಬಗ್ಗೆ ಇರ್ಬೋದು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರುವಂಥ ಕಥೆ ಇರ್ಬೋದು.
ವಾಸ್ತವ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಕೋಶಾಧಿಕಾರಿ SS Sampath Kumar, ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಬೇಕು ಮತ್ತು ಖ್ಯಾತಿಯನ್ನ ಗಳಿಸಬೇಕು ಎನ್ನುವ ಆಕಾಂಕ್ಷೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತೆ. ವಾಸ್ತವಾಂಶಗಳನ್ನು ಧೈರ್ಯದಿಂದ ಎದುರಿಸಿದಾಗ ಮಾತ್ರ ಇದು ಸಾಧ್ಯವಾಗುತ್ತೆ ಎಂದರು.
ಆಗಿರುವಂಥದ್ದು ಸಿನಿಮಾ ನಿರ್ಮಾಪಕಿ, ಸಹ ನಿರ್ದೇಶಕಿ, ನಟ, ನಟಿ, ಬರಹಗಾರ್ತಿಯಾಗಿರುವ ಈರಮಂಡ ಹರಿಣಿ ವಿಜಯ್ ಈ ತನಕ 3 ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಈಗಾಗಲೇ. ಇದು ಮೂರನೇ ಪುಸ್ತಕ ಕಾಣಿಸುತ್ತೆ, 3 ಅಥವಾ 4ನೇ ಪುಸ್ತಕ ಕಾಣಿಸುತ್ತೆ. ವಾಸ್ತವ ಇದು ಲೋಕಾರ್ಪಣೆಗೊಳ್ಳುತ್ತಿದೆ. ಬದುಕೆಂಬ ಈ ಜೀವನದ ಬಂಡಿಯನ್ನು ಹೊತ್ತು ಸಾಗುವ ಪ್ರತಿಯೋರ್ವನ ಮನಸ್ಸುಗಳಲ್ಲಿಯೂ ಒಂದು ಕನಸು ಇರ್ತದೆ ಎಂಬುದನ್ನು ಕಥಾರೂಪದಲ್ಲಿ ಚೆನ್ನಾಗಿ ಬರೆದಿದ್ದಾರೆ.
ಪ್ರತಿ ಹೆಣ್ಣಿಗೂ ಒಂದು ಆಸೆ ಇರ್ತದೆ. ಪ್ರತಿಯೊಬ್ಬ ಮಗುವಿನಿಂದ ಹಿಡಿದು ಜೀವನದ ಅಂತ್ಯದ ತನಕ ಒಂದು ಆಸೆ ಇದ್ದೇ ಇರ್ತದೆ. ಒಬ್ಬನಿಗೆ ಕವಿ ಆಗಬೇಕು, ಒಬ್ಬನಿಗೆ ಫಿಲ್ಮ್ ಆ್ಯಕ್ಟರ್ ಆಗಬೇಕು ಅಂತೇಳಿ, ಡಾಕ್ಟರ್ ಆಗಬೇಕು ಅಂತೇಳಿ, ಸೈಂಟಿಸ್ಟ್ ಆಗಬೇಕು ಅಂತೇಳಿ ಇರ್ತದೆ.
ಹಿರಿಯ ಪತ್ರಕರ್ತ BC Dinesh ಮಾತನಾಡಿ, ಸಿನಿಮಾ ಮತ್ತು ಸಾಕ್ಷ್ಯ ಚಿತ್ರವಾಗಲು ಯೋಗ್ಯವಾಗಿರುವ ಅಗ್ನಿಯಾತ್ರೆಯಂತಹ ಅದ್ಭುತ ಕಾದಂಬರಿಯನ್ನ ರಚಿಸಿರುವ ಹರಿಣಿ ವಿಜಯ್ ಅವರು ಇದೀಗ ತಮ್ಮ ಉತ್ತಮ ಚಿಂತನೆ ಮತ್ತು ಕಲ್ಪನೆಗೆ ವಾಸ್ತವ ಪುಸ್ತಕದಲ್ಲಿ ಅಕ್ಷರದ ರೂಪ ನೀಡಿ ಯಶಸ್ವಿಯಾಗಿದ್ದಾರೆ ಎಂದರು.
ಅದು ಅಗ್ನಿಯಾತ್ರೆ ಕಾದಂಬರಿ ಇರ್ಬೋದು ಅಥವಾ ಅವರ ಮೂರ್ನಾಲ್ಕರಲ್ಲಿ ಅವರು ಮಾಡಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು. ವಿಶೇಷವಾಗಿ ಈ ಪುಸ್ತಕದ ಲಕ್ಷಾಂಶ, ಅದರಲ್ಲಿ ಅನೇಕ ಭಾವನೆಗಳನ್ನು ನೀವು ನೋಡ್ಬೋದು. ಅಲ್ಲಿ ಕೂಡ ನೀವು ವಾಸ್ತವವನ್ನು ಊಹಿಸ್ಬೋದು. ಅವರ ಚಿಂತನೆಗಳು ಮತ್ತು ಕಲ್ಪನೆಗಳು ಅಕ್ಷರ ರೂಪದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಅಗ್ನಿಯಾತ್ರೆಯ ಮೂಲಕ
ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ದಿನದಿಂದ ದಿನಕ್ಕೆ ಬರೆಯುವವರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಓದುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದರಿಂದ ಬರಹಗಾರರು ನಷ್ಟ ಅನುಭವಿಸ್ತಾ ಇದ್ದಾರೆ. ಬರಹಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸರ್ಕಾರವೇ ಖುದ್ದು ಪುಸ್ತಕಗಳನ್ನು ಖರೀದಿಸಬೇಕು ಮತ್ತು ವಿದ್ಯಾರ್ಥಿ ನಿಲಯ ಹಾಗೂ ಗ್ರಂಥಾಲಯಗಳಿಗೆ ಹಂಚಬೇಕೆಂದು ಮನವಿ ಮಾಡಿದರು.
ಈಗ ಲೋಕಾರ್ಪಣೆಗೊಂಡಿದೆ. ಇದು ಮೈಸೂರು ಮುದ್ರಣದಿಂದ ಪ್ರಕಟಣೆವಾಗಿರುವಂತಹ ಪುಸ್ತಕವಾಗಿದ್ದು, ಇದು ಕಥಾ ಸಂಕಲನದ ಪುಸ್ತಕವಾಗಿದೆ. ಈ ಕಥೆಯಲ್ಲಿ ಕೊನೆಯಲ್ಲಿ ಎಲ್ಲದರಲ್ಲೂ ಸಹ ಅವರು ವಾಸ್ತವ ಸ್ಥಿತಿ ಏನಿದೆ ಅಂತ ಅನ್ನೋದನ್ನ ತೋರಿಸಿದ್ದಾರೆ. ಮತ್ತು ಅದ್ರ ಜೊತೆಗೆ ಮಕ್ಕಳಿಗೂ ಸಹ ಮತ್ತು ಎಲ್ಲರಿಗೂ ಒಂದು ನೀತಿ ಥರ ಒಂದು ನಾಲ್ಕೈದು ಪಾಯಿಂಟ್ನ ಮೆನ್ಷನ್ ಮಾಡಿದ್ದಾರೆ. ಅದನ್ನ ಅವರು ಅವರ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಅವ್ರಿಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತೇಳಿ. ಫಾರ್ ಎಕ್ಸಾಂಪಲ್, ಅವರು ಒಂದು ಜಾಗದಲ್ಲಿ ಬರೆದಿದ್ದಾರೆ, ಮಕ್ಕಳಿಗೆ ನಾವು ಶಿಕ್ಷಣ ಮತ್ತು ಒಳ್ಳೆ ಸಂಸ್ಕಾರವನ್ನು ಕಲಿಸಿದ್ರೆ ಅವರು ಮುಂದಿನ ಒಳ್ಳೆ ಪ್ರಜೆಗಳಾಗುತ್ತಾರೆ ಅಂತೇಳಿ ಬರೆದಿದ್ದಾರೆ.
ಸಿರಿಗನ್ನಡ ವೇದಿಕೆಯ ಕೊಡಗು ಜಿಲ್ಲಾಧ್ಯಕ್ಷ ಅಲ್ಲಾರಂಡ ವಿಠಲ್ ನಂಜಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.